ವರದಿ Prashant S Nagnuri.
Public network TV Karnataka.
Sir, Hiranyakeshi ಸಹಕಾರಿ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ತಾವು ರಾಜೀನಾಮೆ ಕೊಟ್ಟಿದ್ದೀರಿ. ಈ ಕ್ಷೇತ್ರದ ಜನ ತಮ್ಮ ಮೇಲೆ ಭಾಳ ಅಭಿಮಾನ ಇಟ್ಕೊಂಡಂಥ ಜನ, ತಾವು ಬೆಳೆಸಿದ ಜನ. ಯಾವ ರೀತಿ ಆ ರಾಜೀನಾಮೆಗೆ ಕಾರಣ ಮತ್ತು ರಾಜೀನಾಮೆ ಕೊಡ್ಲಿಕ್ಕೆ ಕಾರಣ ಏನು ಸರ್? ಮತ್ತು ರೈತರಿಗೆ ಏನು ಹೇಳ್ತೀರಿ ಸರ್? ನಿಮ್ಮ ಮೇಲೆ ಭಕ್ತಿ ಇದ್ದಂಥ ಒಂದು ರೈತ ಕ್ಷೇತ್ರ ಜನ ನಿಮ್ಮ ಮೇಲೆ ಭಕ್ತಿ ಜಾಲ ಸರ್, ಅವರಿಗೆ ಯಾವ ರೀತಿ ಸಂದೇಶ ಕೊಡ್ತೀರಿ?
ಇವತ್ತಿಗೆ ಭಾಳ ದಿವಸದಿಂದ ಈ ಚರ್ಚೆ ಚಾಲೂ ಐತಿ. ಕಳೆದ ಒಂದು ವಾರ ಹಿಂದೆನೇ ನಾನು ರಾಜೀನಾಮೆ ಕೊಟ್ಟಿದ್ದು ಹೌದು ನಿಜ. ಇದು ರಾಜೀನಾಮೆ ನಾನು MLA ಆದ ಕೂಡಲೇ ಕೊಡ್ಬೇಕಂತ ವಿಚಾರ ಮಾಡಿದ್ನಿ. ಯಾಕಂದ್ರೆ ಕೆಲಸದ ಒತ್ತಡ, ಎರಡು ಮೂರು ಕೆಲಸಗಳು ಮೈ ಮೇಲೆ ಇಟ್ಕೊಂಡು ಒಂದು ಆಗಬಾರ್ದು ಅಂತ ಹೇಳಿ ನನಗೆ ಆಸೆ ಇಲ್ಲ. ಯಾವ ಜವಾಬ್ದಾರಿ ಕೊಡ್ತೀರಿ ಅದು ಪೂರ್ಣ ಆಗಬೇಕು. ಈ ನಿಟ್ಟಿನಲ್ಲಿ ತಾವು ಆಶೀರ್ವಾದ ಮಾಡಿ ಕಳೆದ 14 ವರ್ಷದಿಂದ ಹಿರಣ್ಯಕೇಶಿ ಡೈರೆಕ್ಟರಾಗಿ ತಾವು ಆರ್ಸ್ಕೊಂಡು ಬಂದಿರಿ ನನಗೆ. ಈಗೂ ನಾ ಡೈರೆಕ್ಟರ್ ಅದೇನಿ, ಈಗೂ ಬೋರ್ಡ್ ನಮ್ಮದೈತಿ.
ತಮ್ಮ ಮುಂದಿನ ನಡೆ?
ರೈತರ ವಿಶ್ವಾಸ ಕಳ್ಕೊಬೇಡ್ರಿ. ಆ ಫ್ಯಾಕ್ಟ್ರಿ ಡೈರೆಕ್ಟರ್ಗಳು ಎಲ್ಲ ನಮ್ಮವ್ರು ಅದಾರು, ನಾನು ಇನ್ನೂ ಡೈರೆಕ್ಟರ್ ಅದೇನೆ ಫ್ಯಾಕ್ಟ್ರಿ. ಖರೆ ನನಗೆ ಅದಕ್ಕೆ ಫ್ಯಾಕ್ಟ್ರಿಗೆ ಒಂದು ಸೂಕ್ತವಾದ ಸಮಯ ಕೊಡೋಕೆ ಆಗುವತ್ತು. ಮೊದ್ಲು ಹೆಂಗೆ ವಾರದಾಗ 3 ದಿವಸ ಅಲ್ಲಿ 3 ದಿವಸ ಬಾಗೇವಾಡಿ ಫ್ಯಾಕ್ಟ್ರಿಯಾಗ ಇರ್ತೀನಿ, ಆ ಸಮಯ ಕೊಡೋಕೆ ನಂಗೆ ಆಗುವಾತು. ಅದಕ್ಕೆ ಸ್ಥಳೀಯಲ್ಲಿ ಒಬ್ರು ಯಾರೇ ಕೂತು ಆ ಫ್ಯಾಕ್ಟ್ರಿ ಒಳ್ಳೆ ರೀತಿಯಿಂದ ಆಡಳಿತ ಕೊಡ್ಬೇಕಂತ ಒಂದು ವಿಚಾರ ಇಟ್ಕೊಂಡು ನಾ ರಾಜೀನಾಮೆ ಕೊಟ್ಟಿದ್ದೀನಿ.
ಸರ್, ರೈತರಲ್ಲಿ ಭಯ ಅದ ಸರ್, ಇನ್ನು ಸಂಕೇಶ್ವರ ಹೀರಾ ಶುಗರ್ ಫ್ಯಾಕ್ಟ್ರಿ ಬಂದ್ ಆಗ್ತದ, ಮುಚ್ಚಿ ಬಿಡ್ತದ, ಕತ್ತಿಯವರು ಹಿಂದೆ ಸರ್ದಾರು, ಕತ್ತಿ ಅಂತಂದವ್ರು ಎಲ್ಲರೂ ಫ್ಯಾಕ್ಟ್ರಿಯಿಂದ ಹಿಂದೆ ಸರ್ದಾರು, ಆ ಒಂದು ಸಂಸ್ಥೆ ಹಾಳಾಗಿ ಹೋಗ್ತೈತಿ ಅಂತಕ್ಕಂಥ ಒಂದು ರೈತರಲ್ಲಿ ಭಾವನೆಗಳ ಹುಟ್ಟಾಕಿದೆ ಸರ್. ತಾವೇನು ಹೇಳ್ತೀರಿ?
ರೈತರ ಸಹಕಾರ ಯಾವಾಗ ಫ್ಯಾಕ್ಟ್ರಿ ಇರ್ತೈತಿ ಎಂದೂ ಹಾಳಾಗಂಗಿಲ್ಲ, ಒಂದನೇ ಮಾತು. ಎರಡನೇ ವಿಚಾರ ಅಂದ್ರೆ, ಹೌದು, ಕೋಆಪ್ರೇಟಿವ್ ರಂಗದಲ್ಲಿ ಇವತ್ತು ಫ್ಯಾಕ್ಟ್ರಿ ಆಗಲಿ ಇನ್ನಿತರ ಕಾರ್ಖಾನೆಗಳು ನಡೆಸೋದು ಭಾಳ ಅಡಚಣೆ ಆಗ್ಯಾವ. ಯಾಕಂದ್ರೆ ಅದೊಂದು NGO, non profit making organisation. Cooperative ಸಂಘ ಅಂದ್ರೆ ಪ್ರಾಫಿಟ್ ಮಾಡಿದ್ದ ಮೂರು ಇದ್ರೊಳಗೆ ಹಂಚ್ಕೋಬೇಕು. ಒಂದು ರೈತರು, ಒಬ್ಬರು ಕಾರ್ಮಿಕರು, ಇನ್ನೊಬ್ಬರು ನಮ್ಮ ಶೇರ್ ಹೋಲ್ಡರ್. ಆ ನಿಟ್ಟಿನಲ್ಲಿ ಬ್ಯಾಲೆನ್ಸ್ ಶೀಟ್ ಇವಾಗ ಪ್ರಾಫಿಟ್ ತೋರ್ಸಂಗಿಲ್ಲ, ಪ್ರೈವೇಟ್ ಬ್ಯಾಂಕ್ದವ್ರು ಯಾರೂ ಬರಂಗಿಲ್ಲ ಮುಂದೆ. ಅದಕ್ಕೆ ಕೋಆಪ್ರೇಟಿವ್ ಬ್ಯಾಂಕ್ದಾಗ ನಾವು ಸಾಲ ತೊಗೋಬೇಕು, 13-14% ಬಡ್ಡಿ ಕಟ್ಟಬೇಕು. ಆ ನಿಟ್ಟಿನಲ್ಲಿ ಸ್ವಲ್ಪ ಅಡಚಣೆ ಸಂಕಷ್ಟದಲ್ಲಂತೂ ಇದ್ದಿದ್ದು ನಿಜ ಹೀರಾ ಶುಗರ್. ಅದಕ್ಕೊಂದು ಲೀಸ್ ಮುಖಾಂತರ ಒಂದು ಪರ್ಯಾಯ ಹುಡ್ಕಾಡಕ್ಕೆ ನಾವು ಎಲ್ಲರೂ ಪ್ರಯತ್ನ ಮಾಡಿದ್ವಿ. ಖರೆ ಲೀಸ್ ಹಾಕಿದಂಥ 2-3 ಕಂಪ್ನಿಗಳು ಅವ್ರದ್ದೇನು ಬೇಡಿಕೆ ಅಂದ್ರೆ 25ರಿಂದ 30 ವರ್ಷ ಲೀಸ್ ಕೊಟ್ರನ ನಿಮ್ಮದೇನು 600 ಕೋಟಿ ರೂಪಾಯಿ ಸಾಲ ಐತಿ, 594 ಕೋಟಿ ರೂಪಾಯಿ ಸಾಲ ಐತಿ, ಅದನ್ನ ಕಡಿತಗೊಳಿಸಿ ಒಳ್ಳೆ ನಿಮಗೆ ಲೋನ್ ಫ್ರೀ ಫ್ಯಾಕ್ಟ್ರಿ ಕೊಡೋ ಜವಾಬ್ದಾರಿ ಅವ್ರು ತೊಗೋತಾರೆ. ಖರೆ 25ರಿಂದ 30 ವರ್ಷ. ನಮ್ಮ ಬೋರ್ಡ್ ಮೀಟಿಂಗ್ದಲ್ಲಿ ನಾವು ಯಾರೂ ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಆ ನಿಟ್ಟಿನಲ್ಲಿ ಕೋಆಪ್ರೇಟಿವ್ ರಂಗ್ಲಿ ನಡೆಸೋದಂತ ಒಂದು ವಿಚಾರ ಇಟ್ಕೊಂಡು ನಮ್ಮ ಹಿರಿಯರು ಎಲ್ಲರೂ ಕೂಡಿ ಚರ್ಚೆ ಮಾಡಿ ಕೋಆಪ್ರೇಟಿವ್ ರಂಗ ನಡೆಸೋಣ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಹೊಸ ಆಡಳಿತ ಮಂಡಳಿ ಇನ್ನೊಂದು ವಾರದಾಗ ಆಗ್ತೈತಿ. ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ನಡೆಸಿ ನಮ್ಮ ಭಾಗದಲ್ಲಿ ಎಲ್ಲ ರೈತರಿಗೆ ಒಂದು ಪರ್ಯಾಯವಾಗಂಥ ಸಂಸ್ಥೆ ಅಂದರೆ ಕಬ್ಬಿನ ಬಿಲ್ ಕೊಟ್ಟು ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ನಡೆಸ್ತಾರಂತ ವಿಶ್ವಾಸ ಇದೆ.
ಸರ್, ಹೊಸ ಆಡಳಿತ ಅವಧಿಯಲ್ಲಿ ಯಾರು ಅಧ್ಯಕ್ಷರಾಗಬಹುದು?
ಈಗ ಆ ಚರ್ಚೆ ಆಗ್ಬೇಕು, ಇಲ್ಲಿ ಮಾತಾಡಕ್ಕೆ ಬರಂಗಿಲ್ಲ, ಬೋರ್ಡ್ ಮೀಟಿಂಗ್ನಾಗ ಚರ್ಚೆ ಆಗ್ಬೇಕು.